ನಮಸ್ಕಾರ, ಕರ್ನಾಟಕದ ಸಮಸ್ತ ಜನರಿಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸುವುದೇನೆಂದರೆ, ಬೆಳ್ಳಂಬೆಳಗ್ಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು ಘೋಷಣೆಯನ್ನು ಮಾಡಿದ್ದಾರೆ. ನಿಮಗೂ ಈ ಮಹತ್ವದ ಮಾಹಿತಿ ಯಾವುದು ಎಂದು ತಿಳಿಯಬೇಕಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ಯೋಜನೆಗಳಲ್ಲಿ ಮಹಿಳಾ ಪರವಾದ ಯೋಜನೆ ಎಂದರೆ ಅದು gruhalakshmi Yojana ಮತ್ತು ಶಕ್ತಿ ಯೋಜನೆ ಕೂಡ ಆಗಿದೆ. ಈ ಯೋಜನೆಯ ಮೂಲಕ ಮಹಿಳಾ ಫಲಾನುಭವಿಗಳು ಉಚಿತ ಬಸ್ ಪ್ರಯಾಣದ ಜೊತೆಗೆ ತಿಂಗಳಿಗೆ 2000 ರೂಪಾಯಿ ಹಣವನ್ನು ಕೂಡ ಸಹ ಪಡೆಯುತ್ತಿದ್ದಾರೆ. ಇಲ್ಲಿಯವರೆಗೆ 10 ಕಂತಿನ ಹಣವನ್ನು gruhalakshmi Yojana ಮಹಿಳೆಯರು ಪಡೆದುಕೊಂಡಿದ್ದಾರೆ. ಇದೀಗ ಈ ಬಗ್ಗೆ ಮಹತ್ವದ ಮಾಹಿತಿಯನ್ನು ಸಚಿವೆ ಅವರು ನೀಡಿದ್ದಾರೆ. ನೋಂದಣಿ ಮಾಡಿದ ಹೆಚ್ಚಿನ ಮಹಿಳೆಯರಿಗೆ ಈ gruhalakshmi hana ಜಮೆಯಾಗಿದ್ದು, ಕೆಲವು ಮಹಿಳೆಯರಿಗೆ ಈ ಹಣ ಜಮೆಯಾಗಿಲ್ಲ. ಇದಕ್ಕೆ ಕಾರಣ ಏನು ಎಂಬುದನ್ನು ಕೂಡ ಸಹ ಸ್ಪಷ್ಟನೆ ಪಡಿಸಿದ್ದಾರೆ. ಅದರ ನಡುವೆ ತೃತೀಯ ಲಿಂಗಿಗಳಿಗೆ ಐಡಿ ಕಾರ್ಡ್ ಮೂಲಕ ಅರ್ಜಿಯನ್ನು ಹಾಕುವ ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಇದೀಗ ತೃತೀಯ ಲಿಂಗಿಗಳಿಗೂ gruhalakshmi hana ನೀಡಬೇಕು ಎಂದು ಮನವಿ ಕೂಡ ಬಂದಿದ್ದು, ತೃತೀಯ ಲಿಂಗಿಗಳಿಗೂ ಅವಕಾಶವನ್ನು ಒದಗಿಸುವ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ತೃತೀಯ ಲಿಂಗಿಗಳು ಕೂಡ ಈ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿದ್ದು, ತೃತೀಯ ಲಿಂಗಿಗಳಿಗೂ ಜಿಲ್ಲಾಧಿಕಾರಿ ಅವರಿಂದ ಶಿಫಾರಸು ಪಡೆದ ತೃತೀಯ ಲಿಂಗಿ ಹೌದು ಎನ್ನುವ ಅಧಿಕೃತ ಪತ್ರ ಪಡೆದಿದ್ದರೆ ಮಾತ್ರ ಈ ಸೌಲಭ್ಯವನ್ನು ಪಡೆಯಬಹುದು ಎನ್ನುವ ಸ್ಪಷ್ಟನೆ ನೀಡಿದ್ದಾರೆ. ಹಾಗಾಗಿ ತೃತೀಯ ಲಿಂಗಿಗಳು ಈ ಕೆಲಸ ಮೊದಲು ಮಾಡಬೇಕಿದೆ. ಇದಕ್ಕಾಗಿ ಜೂನ್ನಲ್ಲಿ ಅರ್ಜಿಯ ಪ್ರಕ್ರಿಯೆ ಬಿಡುಗಡೆ ಆಗಲಿದ್ದು, ಜುಲೈ ತನಕ ಅರ್ಜಿ ಹಾಕಲು ಅವಕಾಶವನ್ನು ನೀಡಲಾಗುವುದು ಎಂದಿದ್ದಾರೆ. ಅದೇ ರೀತಿ 11 ಮತ್ತು 12ನೇ ಕಂತಿನ ಹಣ ಯಾವಾಗ ಜಮೆಯಾಗಲಿದೆ, ಯಾವ ಮಹಿಳೆಯರಿಗೆ ಈ ಹಣ ಜಮೆಯಾಗಲಿದೆ ಎನ್ನುವ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. 11 ಮತ್ತು 12ನೇ ಕಂತಿನ ಈ gruhalakshmi ಹಣವು ಇನ್ನು 5 ದಿನಗಳಲ್ಲಿ ಖಾತೆಗೆ ಜಮೆಯಾಗಲಿದೆ. ಮಹಿಳಾ ಫಲಾನುಭವಿಗಳ ದಾಖಲೆ ಸರಿ ಇದ್ದವರಿಗೆ ಮಾತ್ರ ಈ ಹಣ ಜಮೆಯಾಗಲಿದ್ದು, ಇ-ಕೆವೈಸಿ ಹಾಗೂ ಆಧಾರ್ ಕಾರ್ಡ್ ಅಪ್ಡೇಟ್ ಮತ್ತು ಬ್ಯಾಂಕ್ ಪುಸ್ತಕ ನಿಷ್ಕ್ರಿಯ ಸೇರಿದಂತೆ ಇಂತಹ ತಾಂತ್ರಿಕ ಸಮಸ್ಯೆ ಇದ್ದಲ್ಲಿ ಈ gruhalakshmi hana ಜಮೆಯಾಗುವುದಿಲ್ಲ ಎನ್ನುವ ಸ್ಪಷ್ಟನೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಈ ಯೋಜನೆಗೆ ಅರ್ಜಿ ಹಾಕದಿದ್ದರೆ ಇನ್ನೂ ಕೂಡ ಅರ್ಜಿ ಹಾಕಲು ಅವಕಾಶವೂ ಇರಲಿದ್ದು, ಮಹಿಳಾ ಫಲಾನುಭವಿಗಳು ಅರ್ಜಿ ಸಹ ಹಾಕಬಹುದಾಗಿದೆ. ಆದರೆ ಸುಳ್ಳು ದಾಖಲೆ ನೀಡಿ ಅರ್ಜಿಯನ್ನು ಹಾಕುವಂತಿಲ್ಲ ಎನ್ನುವ ಸ್ಪಷ್ಟನೆ ನೀಡಿದ್ದಾರೆ.